ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, hubblli, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರು, ಇವತ್ತಿನ ಸಂಚಿಕೆಯಲ್ಲಿ ತುಂಬ ಪ್ರಚಲಿತದಲ್ಲಿರುವಂತಹ ಈ ನೋನಿ ಹಣ್ಣಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ನೋನಿ ಹಣ್ಣನ್ನು ಸೇವಿಸೋದ್ರಿಂದ ಏನೆಲ್ಲ ಆರೋಗ್ಯದ ಲಾಭಗಳಿದೆ ಮತ್ತು ಯಾವ್ಯಾವೆಲ್ಲ ಅಂಶಗಳಿದರಲ್ಲಿದೆ ಅನ್ನೋದರ ಬಗ್ಗೆ ಇವತ್ತಿನ ಸಂಚಿಕೆ ಮಾಹಿತಿ. ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕು ನೋನಿ ಹಣ್ಣಲ್ಲಿ ಏನೆಲ್ಲ ಅಂಶಗಳಿದೆ ಅಂತ ಹೇಳಿ. ಇದು ಪ್ರಮುಖವಾಗಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತದೆ. ಅಂದರೆ ದೇಹಕ್ಕೆ ಬರುವಂತಹ ಈ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಳಿಂದ ದೇಹವನ್ನು ರಕ್ಷಿಸ್ತದೆ. ಅದರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇನ್ನು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೆಲಸ ಮಾಡ್ತದೆ. ಆ್ಯಂಟಿ ಕ್ಯಾನ್ಸರಸ್ ಅಂತ ಹೇಳಿದ್ರೆ ದೇಹದಲ್ಲಿ ಈ ಕ್ಯಾನ್ಸರ್ ಸೆಲ್ಗಳ ಉತ್ಪಾದನೆಯನ್ನು ನಿಯಂತ್ರಣದಲ್ಲಿ ಇಡುತ್ತದೆ, ಅವುಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸ್ತದೆ. ಇದರ ಜೊತೆಗೆ ಏನು ಮಾಡ್ತದೆ, ಈ ಕ್ಯಾನ್ಸರ್ ಸೆಲ್ಗಳ ವಿರುದ್ಧ ಹೋರಾಡಲಿಕ್ಕೆ ಬೇಕಾದಂತಹ ಈ ಒಂದು ಅಂಶವನ್ನು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇನ್ನು ಅದರ ಜೊತೆಗೆ ಈ BP, sugar, ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳಂತ ನಾವೇನು ಹೇಳ್ತೀವಿ, BP sugar ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಈ ಸ್ಲೀಪ್ಲೆಸ್ನೆಸ್ ಆಗಿರ್ಬೋದು, ಇಂಥದಕ್ಕೆಲ್ಲದಕ್ಕೂ ಕೂಡ ಈ ನೋನಿ ಹಣ್ಣು ಏನಾಗ್ತದೆ, ಕಾರ್ಯವನ್ನು ನಿರ್ವಹಿಸ್ತದೆ. ಇನ್ನು ಆ್ಯಂಟಿ ಫಂಗಲ್ ಇನ್ಫೆಕ್ಷನ್ ಒಂದು ಪ್ರಾಪರ್ಟಿ ಕೂಡ ಇದೆ. ಇದರಿಂದ ಏನಾಗ್ತದೆ, ಈ ಫಂಗಸ್ ಇನ್ಫೆಕ್ಷನ್ಗಳು ಕೂಡ ಬರೋದಿಲ್ಲ, ದೇಹಕ್ಕೆ ವೈರಸ್ಗಳ ಇನ್ಫೆಕ್ಷನ್ಗಳು ಕೂಡ ಬರೋದಿಲ್ಲ. ಇನ್ನು ಒಳ್ಳೆ ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡ್ತದೆ. ಇವತ್ತು ನೋಡಿ, ತುಂಬ ಇವತ್ತು ನೋನಿ ಜ್ಯೂಸನ್ನು ಈ ಅರ್ಥ್ರೈಟಿಸ್ಗೆ ತುಂಬ ಬಳಸ್ತಾ ಇದ್ದಾರೆ. ತುಂಬ ಪ್ರಚಲಿತದಲ್ಲಿರುವಂಥ ಒಂದು ಜ್ಯೂಸ್ ಇದು ಇವಾಗ. ಕಾರಣ ಏನಂತ ಹೇಳಿದ್ರೆ, ಈ ಅರ್ಥ್ರೈಟಿಸ್ಗಳಿಂದ, ಸಂಧಿವಾತದಿಂದ ಏನಾಗ್ತದೆ, ಅದರಲ್ಲಿ ವಿಧಗಳು ಬರ್ತದೆ. ಮುಂದಿನ ಒಂದು ಭಾಗದಲ್ಲಿ ನಾನು ಹೇಳ್ತೇನೆ. ಸಾಮಾನ್ಯವಾಗಿ ಈ ಅರ್ಥ್ರೈಟಿಸ್ ಸಮಸ್ಯೆಯಿಂದ ಬರುವಂಥ ನೋವನ್ನು ಅಥವಾ ಯಾವುದೇ ರೀತಿ ಪೇನ್ಗಳನ್ನು ಕಡಿಮೆ ಮಾಡಲಿಕ್ಕೆ ಈ ಹಣ್ಣು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ತುಂಬ ಜನ ಈ ಪೇನ್ ಕಿಲ್ಲರ್ ಒಂದು ಅರ್ಥ್ರೈಟಿಸ್ನ ಸಮಸ್ಯೆ ಇರುವವರು ಏನು ಮಾಡ್ತಾರೆ, ಈ ಪೇನನ್ನು ಕಡಿಮೆ ಆಗಲಿಕ್ಕೆ ಜಾಯಿಂಟ್ಗಳಲ್ಲಿ ಪೇನ್ ಬಂದಿರ್ತದೆ ಅವರಿಗೆ. ಯಾಕಂತ ಹೇಳಿದ್ರೆ ವಾತದ ಇಂಬ್ಯಾಲೆನ್ಸ್ನಿಂದ ಏನಾಗ್ತದೆ, ಜೋಡುಗಳಲ್ಲಿ ಕೀಲುಗಳಲ್ಲಿ ವಾತ ಕೆಲಸ ಮಾಡ್ತಾ ಇರ್ತದೆ. ವಾತ ಬೇಕೇ ಬೇಕು, ಅದು ಇಂಬ್ಯಾಲೆನ್ಸ್ ಆದಾಗ ಏನಾಗ್ತದೆ, ಈ ಅರ್ಥ್ರೈಟಿಸ್ನ ಸಮಸ್ಯೆ ಬರ್ತದೆ. ವಾತದ ಮುಖ್ಯ ಕಾರ್ಯ ಏನಂತ ಹೇಳಿದ್ರೆ ಚಲನೆ. ದೇಹದಲ್ಲಿ ಚಲನೆ ಬಗ್ಗೆ, ರಕ್ತ ಹರಿಯುವಿಕೆ ಆಗಿರ್ಬೋದು, ದೇಹದಲ್ಲಿ ಚಲನೆ ಬಗ್ಗೆ ಗಮನವನ್ನು ಕೊಡ್ತದೆ ವಾತ. ಅದು ಮುಂದೆ ನಿಮಗೆ ಮುಂದಿನ ಎಪಿಸೋಡ್ಗಳಲ್ಲಿ ಅಂದರೆ ಬ್ರೀಫ್ ಆಗಿ ಹೇಳ್ತೀನಿ. ಆದರೆ ಈ ಅರ್ಥ್ರೈಟಿಸ್ನ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ವಾತದ ಒಂದು, ಈ ಅರ್ಥ್ರೈಟಿಸ್ನ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ವಾತದ ಅಸಮತೋಲನ. ಹೀಗಾಗಿ ನಾವೇನು ಮಾಡಬೇಕು, ಈ ಅರ್ಥ್ರೈಟಿಸ್ನ ಸಮಸ್ಯೆ ಬಂದವ್ರು ಏನು ಮಾಡಬೇಕು, ಈ ನೋವನ್ನು ಕಡಿಮೆ ಮಾಡಲಿಕ್ಕೆ ನೋನಿ ಹಣ್ಣನ್ನು ಉಪಯೋಗಿಸ್ಕೋಬಹುದು. ಹೇಳಿದೆ BP, sugar ಈ ಥರದ ಕಾಯಿಲೆಗಳು ಬರ್ತದೆ ಅಂತ ಹೇಳಿ ಅಂಥವರು ಕೂಡ ಈ ನೋನಿ ಹಣ್ಣನ್ನು ಬಳಸ್ಬೋದು. ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೂಡ ಕೆಲಸ ಮಾಡ್ತದೆ. ದೇಹದಲ್ಲಿರುವಂಥ ಟಾಕ್ಸಿನನ್ನು ಹೊರಹಾಕಿ ದೇಹದ ಆರ್ಗನ್ಗಳು ಚೆನ್ನಾಗಿ ಕೆಲಸ ಮಾಡಿ ದೇಹಕ್ಕೆ ಶಕ್ತಿ ತುಂಬೋ ಕೆಲಸವನ್ನು ಮಾಡ್ತದೆ. ಹೀಗಾಗಿ ನೋನಿ ಹಣ್ಣನ್ನು ಈ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಇರೋದ್ರಿಂದ ದೇಹದ ಶುದ್ಧೀಕರಣ ಮಾಡೋದ್ರ ಜೊತೆಗೆ ಆರೋಗ್ಯವನ್ನು ಕೂಡ ಚೆನ್ನಾಗಿಡ್ತದೆ. ಇನ್ನು ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯವನ್ನು ಕೂಡ ಚೆನ್ನಾಗಿ ಇಡಲಿಕ್ಕೆ ನೋನಿ ಹಣ್ಣು ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ಸಮಸ್ಯೆ ಆದಾಗ ಕೂಡ ಇದೇನು ಮಾಡ್ತದೆ, ಮೆದುಳಿಗೆ ಶಕ್ತಿಯನ್ನು ಕೊಡುವಂಥ ಕೆಲಸ ಮಾಡ್ತದೆ. ಅದರ ಜೊತೆಗೆ ಈ ಡಿಪ್ರೆಷನ್ನು, ಟೆನ್ಷನ್ನು, ಈ ಒತ್ತಡದಿಂದ ಬರುವಂಥ ಸಮಸ್ಯೆಗಳು, ಮಾನಸಿಕ ಸಮಸ್ಯೆ ಬಂತು ಅಂತ ಹೇಳಿದ್ರೆ ದೈಹಿಕವಾಗಿಯೂ ಕೂಡ ಎಫೆಕ್ಟನ್ನು ಕಾಣುವಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಮಾನಸಿಕವಾಗಿ ಸಮಸ್ಯೆಗೆ ನಾವು ಒಳಗಾಗಬಾರ್ದು ಅಂತ ಹೇಳಿದ್ರೆ ಈ ಸ್ಟ್ರೆಸ್ಸು, ಡಿಪ್ರೆಷನ್ನು, ಟೆನ್ಷನಿಂದ ಏನಾಗ್ತದೆ, ಸ್ಲೀಪ್ಲೆಸ್ನೆಸ್ ಬರ್ತದೆ, ನಿದ್ದೆ ಸರಿಯಾಗಿ ಬರೋದಿಲ್ಲ. ಇದು ಶುರು ಆಯಿತು ಅಂತ ಹೇಳಿದ್ರೆ BP sugar ಶುರು ಆಗ್ತದೆ. ಇದರಿಂದ ಏನಾಗ್ತದೆ, ನಿದ್ದೆ ಸರಿಯಾಗಿ ಆಗದೆ ಇರೋದ್ರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತದೆ. ಯಾಕಂತ ಹೇಳಿದ್ರೆ ದೇಹದಲ್ಲಿ ಹಾರ್ಮೋನುಗಳು ಕೆಲಸ ಮಾಡೋದು ರಾತ್ರಿ ಹೊತ್ತೆ. ರಾತ್ರಿ ನಿದ್ದೆ ಒಂದು ನಿದ್ದೆ ಸರಿಯಾಗಿ ಆಗದೆ ಇದ್ರೆ ಇಂಬ್ಯಾಲೆನ್ಸ್ ಆದ್ರೆ ಏನಾಗ್ತದೆ, ಹಾರ್ಮೋನುಗಳ ಸಮಸ್ಯೆ ಬರಲಿಕ್ಕೆ ಶುರು ಆಗ್ತದೆ. ಹಾರ್ಮೋನುಗಳ ಸಮಸ್ಯೆ ಬಂತ ಹೇಳಿದ್ರೆ ಸಹಜವಾಗಿ ಥೈರಾಯ್ಡ್ನ ಸಮಸ್ಯೆ ಬರ್ತದೆ. ಈ ಹಾರ್ಮೋನುಗಳಿಗೆ ಸಂಬಂಧಪಟ್ಟಂತ ಸರಿಯಾಗಿ ಪ್ಯಾಂಕ್ರಿಯಾ ಕೆಲಸ ಮಾಡೋದಿಲ್ಲ, PCOD ಸಮಸ್ಯೆ ಬರುವಂಥದ್ದು, ಹೀಗೆ ಹತ್ತು ಹಲವಾರು ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ಮಾನಸಿಕ ಸ್ಥಿತಿ ಚೆನ್ನಾಗಿರ್ಬೇಕು. ಮಾನಸಿಕ ಸ್ಥಿತಿ ಚೆನ್ನಾಗಿದ್ರೆ ನಿದ್ದೆ ಚೆನ್ನಾಗಾಗ್ತದೆ, ಆರೋಗ್ಯವು ಕೂಡ ಚೆನ್ನಾಗಿರ್ತದೆ. ಹೀಗಾಗಿ ಈ ಮಾನಸಿಕ ಒಂದು ಸಮಸ್ಯೆಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆಗಳಿಗೆ ನೀವೇನು ಮಾಡಬೇಕು, ನೋನಿಯನ್ನು ಬಳಸೋದು ಉತ್ತಮ. ಹೀಗಾಗಿ ಒಂದೇ ಹಣ್ಣು ಇಷ್ಟೆಲ್ಲ ಆರೋಗ್ಯದ ಲಾಭಗಳು ಸಿಗ್ತದೆ. ಪ್ರತಿಯೊಂದು ಹಾಗೇನೆ ನಮ್ಮ ಒಂದು ಈ ಸೃಷ್ಟಿಯಲ್ಲಿ ಸಿಗುವಂತಹ ಪ್ರತಿಯೊಂದು ಹಣ್ಣಾಗಲಿ ತರಕಾರಿ ಆಗಲಿ ಪ್ರತಿಯೊಂದು ವಸ್ತು ಕೂಡ ಒಂದು ವಿಶಿಷ್ಟವಾದ ವಿವಿಧ ರೀತಿಯ ಗುಣಗಳನ್ನು ಹೊಂದಿರ್ತದೆ. ಹೀಗಾಗಿ ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಸೇವಿಸೋದ್ರಿಂದ ಹೆಚ್ಚು ನಾವು ಅದರ ಲಾಭಗಳನ್ನ ಪಡ್ಕೊಳ್ಬಹುದು. ಹೀಗಾಗಿ ಇವತ್ತು ತುಂಬ ಜನ ಇದನ್ನ ಕ್ಯಾನ್ಸರ್ ಥೆರಪಿಗಾಗಿ ಬಳಸ್ತಾ ಇದ್ದಾರೆ, BP ಶುಗರ್ಗಾಗಿ ಬಳಸ್ತಾ ಇದ್ದಾರೆ, ಆರ್ಥ್ರೈಟಿಸ್ ಸಮಸ್ಯೆಗಳಿಗಾಗಿ ಬಳಸ್ತಾ ಇದ್ದಾರೆ. ಹೀಗೆ ಹಲವಾರು ರೀತಿಯ ಒಂದು ಸಮಸ್ಯೆಗಳಿಗೆ ಕೇವಲ ಒಂದೇ ಹಣ್ಣಿನಿಂದ ಪರಿಹಾರವನ್ನು ಕಾಣಿಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಳ್ಳೆ ಪ್ರಯತ್ನ. ಹೀಗಾಗಿ ನಿಮ್ಗೆ ಯಾವ ರೀತಿ ಸಮಸ್ಯೆ, ಈ ರೀತಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ನೋನಿ ಹಣ್ಣನ್ನು ಉಪಯೋಗಿಸಬಹುದು ಅನ್ನೋ ಮಾತನ್ನ ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.